Hi friends, welcome to my channel. ಬೆಳಗ್ಗೆನೇ ಇವತ್ತು ಕೆಲಸ ಇತ್ತು ಫ್ರೆಂಡ್ಸ್, ಅದಕ್ಕೆ ಏನೂ ಮಾಡಲಿಲ್ಲ. ಸಾಯಂಕಾಲನೇ ಸ್ನಾನ ಮಾಡಿ ಸ್ವಲ್ಪ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಏನಾದರೂ ತಿಂಡಿ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೆ. ದೇವಸ್ಥಾನದ್ದು ತೆಂಗಿನಕಾಯಿ ಇತ್ತು, ಹೆಸರುಬೇಳೆ ಪಾಯಸ ಮಾಡ ಪಾಯಸ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಫಸ್ಟ್ಗೆ ದೇವ್ರ ಪೂಜೆ ಮಾಡಿದೆ. ಸಾಯಂಕಾಲ ಬೆಳಗ್ಗೆನೇ ಸ್ವಲ್ಪ ಕೆಲಸ ಇತ್ತು, ಅಂಗಡೀಲಿ ಬ್ಲೌಸ್ ಕೊಡಬೇಕಾಗಿತ್ತು, ಅರ್ಜೆಂಟ್ ಇರೋದ್ರಿಂದ ಕೆಲಸ ಮಾಡೋಕ್ಕೆ ಹೋಗ್ಬಿಟ್ಟೆ ಜಲ್ದಿ. ಅದು ಮುಗಿಸ್ಕೊಂಡು ಇವಾಗ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಪೂಜೆ ಮಾಡಿಬಿಟ್ಟು ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಹೆಸರುಬೇಳೆ ಪಾಯಸ ಮಾಡಿಬಿಟ್ಟು ಮುದ್ದೆ ಮಾಡಿದೆ, ಒಂಚೂರು ಅನ್ನ ಮಾಡಿದೆ, ಸಾಂಬಾರಿತ್ತು, ಬೇಳೆ ಸಾಂಬಾರು. ಅದೇ ಸಾಂಬಾರಿಗೆ ಮುದ್ದೆನೂ ಇದು ಮಾಡಿಕೊಂಡೆ. ಕೆಲಸ ಇರೋದ್ರಿಂದ ಸ್ವಲ್ಪ ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ ಒಂದು ಸಲ. ಇವಾಗೆಲ್ಲ ಅಂಗಡಿಲೂ ಮಾಡಬೇಕು, ಇಲ್ಲೂ ಮಾಡಬೇಕು. ಅವಾಗ ಏನು ಮಾಡ್ತೀನಿ, ಅಂಗಡೀಲಿ ಬೇಗ ಕೆಲಸ ಇರೋದ್ರಿಂದ ಅಲ್ಲಿ ಮುಗಿಸ್ಕೊತೀನಿ, ಇಲ್ಲಿ ಸಾಯಂಕಾಲ ಮಾಡ್ಕೋತೀನಿ. ಆ ಥರ ನಂದು ಎರಡು ಕಡೆಯೂ ಮಾಡ್ಕೋಬೇಕು. ಹಂಗನ್ಬಿಟ್ಟು ದೂರ ಏನಿಲ್ಲ, ನಮ್ಮದು ಮುಂದೆಗಡೆನೇ ಅಂಗಡಿ ಇದೆ, ಹಿಂದೆ ಮನೆ ಇದೆ, ಹಾಗಾಗಿ ತೊಂದರೆ ಏನಿಲ್ಲ. ಈ ಥರ ಪೂಜೆ ಎಲ್ಲ ಮಾಡಿ ಮಾಡಿದೆ. ಆಮೇಲೆ ಕರೆಂಟ್ ಬೇರೆ ಇರಲಿಲ್ಲ ಮನೇಲಿ, ಅದೇನೋ ಆಗಿ ಸ್ವಲ್ಪ ಕರೆಂಟ್ ಹೋಗಿ ಹೋಗಿ ಬರ್ತಾಯಿತ್ತು. ಆದರೂ ನೀನೇನು ಮಾಡೋದು, ಅದರಲ್ಲೇ ಹೆಂಗೋ ವೀಡಿಯೋ ಮುಗಿಸ್ದೆ. ಇವತ್ತಿನ ಲಾಗಿದು ಹೆಸರುಬೇಳೆ ಹಾಕ್ತಾಯಿದ್ದೀನಿ ನೋಡಿ. ಚೂರು ಪಾಯಸ ಮಾಡೋಣ ಅಂತ ನೆನ್ನೆನೇ ಮಾಡೋಣ ಅಂದ್ಕೊಂಡೆ, ಲೇಟಾಗೋಯ್ತು. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ, ಲೇಟ್ ಆಯ್ತಲ್ಲ, ಅದಕ್ಕೆ ಬೇಡ ನಾಳೆ ಮಾಡೋಣ ಅಂದ್ಬಿಟ್ಟು ಇವತ್ತು ಹೆಸ್ರುಬೇಳೆ ಒಂಚೂರು ಕಡಲೆಬೇಳೆ ಹಾಕಿ ತೊಳೆದ್ಬಿಟ್ಟು ಇಕ್ತಾಯಿದ್ದೀನಿ. ಅದು ಇಕ್ಬಿಟ್ಟು ಅದು ಕೂಗಿದ್ಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕುಕ್ಕರ್ ಇಟ್ಬಿಟ್ಟು ಮಾಮೂಲಿ ಆಚೆ ಕೆಲಸಗಳಿರುತ್ತಲ್ಲ, ಆ ಕೆಲಸಗಳು ಮಾಡ್ಕೊತಾಯಿದ್ದೆ. ಮತ್ತು ಆಮೇಲೆ ಅಂಗಡಿ ಹತ್ರ ಇರೋದ್ರಿಂದ ಯಾರಾದರೂ ಕಸ್ಟಮರ್ ಬಂದರೆ ಹೋಗಿ ಅಟೆಂಡ್ ಮಾಡ್ತೀನಿ, ಹಾಗೇನಿಲ್ಲ. ಮುಂದೆ ಅಂಗಡಿ ಇರೋದ್ರಿಂದ ಹಿಂದೆ ಮನೆ ಇದೆ, ತೊಂದರೆ ಏನಿಲ್ಲ. ಹೋಗಿ ಅದನ್ನು ಅಟೆಂಡ್ ಮಾಡಿಕೊಂಡು ಮನೇಲಿ ಮೇಂಟೈನ್ ಮಾಡ್ಕೊತೀನಿ. ನಾನು ಬೆಲ್ಲ ಕರಗಿಸ್ಕೊತಾ ಇದ್ದೀನಿ. ಹಂಗಾಗಿ ಒಂದೊಂದು ಸಲ ಕಟ್ಟಿಂಗ್ ಮಾಡಿಕೊಂಡು ಮಾಡ್ಕೋತೀನಿ. ಕಟ್ಟಿಂಗ್ ಮನೇಲೇ ಮಾಡ್ತೀನಿ, ಅಂಗಡೀಲಿ ಜಾಗ ಇಲ್ಲ, ಚಿಕ್ಕದು. ಹಂಗಾಗಿ ಮನೇಲೇ ಕಟ್ಟಿಂಗು ಮನೇಲೇ ಮಾಡ್ಕೋಬೇಕು. ಐರನ್ ಮನೇಲೇ, ಐರನ್ನು ಎಲ್ಲ ಮನೇಲೇ ಮಾಡ್ಕೋಬೇಕು. ಅಲ್ಲೇನಿದ್ರು ಸ್ಟಿಚಿಂಗ್ ಅಷ್ಟೇ ಮಾಡೋದು, ಮನೆ ಅಂಗಡೀಲಿ ಸ್ಟಿಚಿಂಗ್ ಮಾತ್ರ ಮಾಡ್ತೀನಿ. ಹಂಗಾಗಿ ಅದು ಇದು ತೆಂಗಿನಕಾಯಿ ತುರ್ಕೋತಾ ಇದ್ದೀನಿ. ಸ್ವಲ್ಪ ಕುಕ್ಕರ್ ಇಟ್ಬಿಟ್ಟು ಇದೆಲ್ಲ ಹಿಂಗೆ ರೆಡಿ ಮಾಡ್ಕೋತಾ ಇದ್ದೆ. ಮತ್ತು ಅಷ್ಟೊತ್ತು ಕರೆಂಟ್ ಬಂತು ಸದ್ಯಕ್ಕೆ. ಆಮೇಲೆ ಅದನ್ನೆಲ್ಲ ತುರಿದ್ಬಿಟ್ಟು ಅದು ಆಮೇಲೆ ಹೆಸರುಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಎರಡು ಮಿಕ್ಸಿಗೆ ಹಾಕೊಬಿಡೋಣ, ಕುಡಿಯೋಕ್ಕೂಳೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆಮೇಲೆ ಅಜ್ಜಿ ಇದ್ದಾರೆ ವಯಸ್ಸಾಗಿರೋರು, ಪಾಪ ಅವ್ರಿಗೆ ಕುಡಿಯೋಕ್ಕೆ ಎಲ್ಲೂ ಅಗಿಯೋಕ್ಕಾಗಲ್ಲ, ಅದಕ್ಕೆ ನುಣ್ಣಗೆ ರುಬ್ಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಂದ್ಕೊಂಡೆ. ಇದು ಬೆಲ್ಲ ಕರಗಿಸ್ಕೊಂಡಿದ್ದೆ, ಅದು ಕಸ ಕಡ್ಡಿ ಇರುತ್ತೆ ಅಂದ್ಬಿಟ್ಟು ಏನು ಮಾಡಿದೆ, ಅದನ್ನ ಸೋದಿಸ್ಕೊಂಡೆ. ಇದು ಹೆಸ್ರುಬೇಳೆ ನೆನೆಸಿರೋದು, ಅದನ್ನು ಜಲ್ ತೂತ್ಪಸಿಗೆ ಹಾಕಿದ್ದೀನಿ. ಆ ನೀರೆಲ್ಲ ಕೆಳಗಡೆ ಸೋಸ್ಕೊಂಡಿತ್ತು. ಇವಾಗ ಇದನ್ನು ಅದು ಸೋಸ್ಕೊಂಡಿದ್ನಲ್ಲ ನೀರಿಗೆ, ಅದಕ್ಕೇ ಒಂದು ಜಲ್ಲಡಿ ತೊಗೊಂಡು ಸೋ ಟೀ ಸೋಸೋದು ದೊಡ್ಡದು, ಅದರಲ್ಲಿ ಇದು ಮಾಡ್ಕೋತಾ ಇದ್ದೀನಿ. ಆಮೇಲೆ ಬಿಸಿಲೇ ಹಾಕಕ್ಕೆ ಹೋಗ್ಬೇಡಿ, ಅದು ಪ್ಲಾಸ್ಟಿಕ್ ಹಾಕೋದ್ರಿಂದ ಕರ್ಗೋಗ್ಬಿಡುತ್ತೆ, ಅಂದರೆ ಮೆಲ್ಟ್ ಆಗಿಬಿಡುತ್ತೆ. ಆರಿದ್ಮೇಲೆ ಹಾಕ್ಕೊಳ್ಳಿ.
ಹಾಕ್ಬಿಟ್ಟು ಈ ಥರ ಸೋಸ್ಕೋಬೇಕು. ಯಾಕೆಂದರೆ ಅದು ಸ್ವಲ್ಪ ಕಸ ಕಡ್ಡಿ ಇರುತ್ತೆ. ನಾನು ಹೋದ ವೀಡಿಯೋದಲ್ಲೂ ಹೇಳಿದ್ದೆ, ಅದ್ರ ಸ್ವಲ್ಪ ಕಸ ಕಡ್ಡಿಗಳು ಇರುತ್ತೆ ಬೆಲ್ಲದಲ್ಲಿ. ನೋಡಿಕೊಂಡು ಯಾವಾಗಲೇ ಆದ್ರೂ ಈ ಥರ ಸೋದಿಸ್ಕೊಂಡು ಯೂಸ್ ಮಾಡಿ ಬೆಲ್ಲನ. ನಾವು ಡೈರೆಕ್ಟಾಗಿ ಹಾಕಿದ್ರೆ ಅದ್ರಲ್ಲಿ ಸ್ವಲ್ಪ ಕಲ್ಲು ಆ ಥರ ಕಸ ಕಡ್ಡಿ ಇರುತ್ತೆ, ಹಂಗೆ ಅದೊಂದು ಮಾಡ್ಕೊಳ್ಳಿ. ಮತ್ತು ಅದನ್ನೆಲ್ಲ ತೊಳೆದ್ಬಿಟ್ಟು ಇದನ್ನು ಹಾಕಿ ಮಿಕ್ಸ್ ಮಾಡಿದೆ. ಇದು ಮಿಕ್ಸ್ ಮಾಡಿದ್ಮೇಲೆ ಒಂದು ಮಳ್ಳು ಬಂದರೆ ಸಾ ಅದು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮಳ್ಳು ಮಾಡಿಸಿದ್ರೆ ಸಾಕು ಅಷ್ಟೇ. ಇದೇನು ಹೆಸ್ರು ಬೇಳೆನು ಅಷ್ಟೊಂದು ಇದಾಗಿ ಮಾಡೋಂಗಿಲ್ಲ, ಬೇಯಿಸಿರ್ತೀವಲ್ಲ, ರುಬ್ಕೊಂಡಿರ್ತೀವಿ, ಎಲ್ಲ ಗಟ್ಟಿ ಇರುತ್ತೆ. ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಹೀಗೆ ಮಾಡಿಬಿಟ್ಟು ಆಮೇಲೆ ಮುದ್ದೆಗೆ ಇಟ್ಕೊಂಡೆ. ಹಿಂದೆನೇ ಸ್ವಲ್ಪ ಅನ್ನಕ್ಕೆ ಮುದ್ದೆಗೆ ರೆಡಿ ಮಾಡಿಬಿಡೋಣ. ಹೇ ಅಂದರೆ ಸಾಂಬಾರಿತ್ತು, ಬೇಳೆ ಸಾಂಬಾರು, ಇದು ಮಾಡೋದು ಬೇಡ ಅಂದ್ಬಿಟ್ಟು ಹಂಗೇ ಮಾಡಿದೆ. ಅನ್ನ ಸ್ವಲ್ಪ ಮುದ್ದೆ ಸಾಂಬಾರಿತ್ತು, ಬೇಳೆ ಸಾಂಬಾರು. ಹಾಗಾಗಿ ಇದನ್ನ ಮಾಡಿಬಿಟ್ಟು, ಅಂದರೆ ಪಾಯಸ ಚೆನ್ನಾಗಾಗಿತ್ತು, ಹೆಸರುಬೇಳೆ ಪಾಯಸ. ಅಂದರೆ ನಾನು ಶಾವಿಗೆ ಪಾಯಸ, ಅಕ್ಕಿ ಪಾಯಸ ಈ ಥರ ಎಲ್ಲ ಮಾಡ್ತಾಯಿರ್ತೀವಿ. ಇವತ್ತು ತೆಂಗಿನಕಾಯಿ ಇತ್ತೆಲ್ಲ ಪೂಜೆ ಮಾಡಿಸಿದ್ದು, ಅದಕ್ಕೆ ಹೆಸರುಬೇಳೆ ಪಾಯಸ ಮಾಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದ್ದು ಅಷ್ಟೇ. ಹೆಂಗಿದ್ರು ನಿನ್ನೆನೇ ಮಾಡೋಣ ಅಂದ್ಕೊಂಡೆ, ವಾರನೂ ಇತ್ತು ಅಂತ, ಟೈಮ್ ಅಡ್ಜಸ್ಟ್ ಆಗಿಲ್ಲ. ಹಾಗಾಗಿ ಇವಾಗ ಮುಗಿಸೋಣ ಅಂದ್ಬಿಟ್ಟು ಇವತ್ತು ಸಂಡೇ, ಸೊ ಸಾರಿ ಇವತ್ತು ಸಂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಡೋಣ ಅಂದರೆ ಬೆಳಗ್ಗೆ ಅರ್ಜೆಂಟ್ ಬ್ಲೌಸ್ ಕೊಡೋದ್ರಿಂದ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆನೇ ಬೇಗನೆ ಮುಖ ತೊಳ್ಕೊಂಡು ಹೋಗ್ಬಿಟ್ಟು ಕೆಲಸ ಮಾಡೋಕ್ಕೆ ಕೂತ್ಕೊಂಡ್ಬಿಟ್ಟೆ. ಅದಕ್ಕೆ ಅದೆಲ್ಲ ಮುಗಿಸ್ಕೊಂಡು ಬಂದೆ. ಆಮೇಲೆ ಸ್ವಲ್ಪ ನಂದು ಕಂಪ್ಯೂಟ್ರ್ ಮಿಷಿನ್ ರಿಪೇರಿ ಆಗಿತ್ತು, ಅವ್ರು ಬೇರೆ ಬಂದಿದ್ದರು. ಹಾಗಾಗಿ ಅಲ್ಲೇ ಜಾಸ್ತಿ ಕೆಲಸ ಇರೋದ್ರಿಂದ ಅಂಗಡಿಲೇ ಕೆಲಸ ಜಾಸ್ತಿ ಇತ್ತು. ಮನೆಗಿಂದ ಸಾಯಂಕಾಲ ಅಡುಗೆ ಮಾಡೋಣ ಅಂದ್ಬಿಟ್ಟು ಬಂದು ಸ್ನಾನ ಮಾಡಿ ದೇವ್ರ ದೀಪ ಹಚ್ಬಿಡೋಣ, ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿಕೊಂಡು ಹೆಸರುಬೇಳೆ ಪಾಯಸ ಮಾಡಿ ಮುದ್ದೆ ಮಾಡಿ ಈ ರೀತಿ ರೆಡಿ ಆಯಿತು ಫ್ರೆಂಡ್ಸ್. ನಮ್ಮದು ಮಂಗಳವಾರದ ಲಾಗ್ ಇದು. ಈ ರೀತಿ ಹೆಸರುಬೇಳೆ ತುಂಬ ಚೆನ್ನಾಗಾಗಿತ್ತು. ಮತ್ತು ಇದಕ್ಕೆ ಹೇಳ್ದಾಗೆ ಆಗಲೇ ಅದನ್ನು ಹಾಗೆ ಇಟ್ಬಿಟ್ಟು ಸ್ವಲ್ಪ ಮುದ್ದೆಗೂ ಇಟ್ಬಿಟ್ಟೆ. ಮುದ್ದೆನೂ ಮಾಡಿಬಿಡೋಣ, ಸಾಂಬಾರು ಇರೋದ್ರಿಂದ ಏನು ತೊಂದರೆ ಇಲ್ಲ. ಇಲ್ಲ ಸಾಂಬಾರು ಮಾಡ್ಬೇಕಂದ್ರೆ ಅದೇ ತಲೆನೋವು, ಏನು ಸಾಂಬಾರು ಮಾಡೋದು ಏನು ಸಾಂಬಾರು ಮಾಡೋದು, ಅದನ್ನೇ ಒಂದು ಕೆಲಸ ನಮಗೆ. ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಕೋಣ ಅಂದ್ಬಿಟ್ಟು ಒಂಚೂರು ತುಪ್ಪ ಹಾಕ್ಬಿಟ್ಟು ಕರಿತಾ ಇದ್ದೀನಿ. ಹಾಕಿದ್ರೆ ಹಾಕ್ಬೋದು, ಹಾಕ್ಲೇಬೇಕು ಅಂತ ಏನಿಲ್ಲ. ಈ ಹೆಸರುಬೇಳೆ ಪಾಯಸಕ್ಕೆ ನಿಮಗೆ ಇದ್ದರೆ ಹಾಕಿ, ಇಲ್ಲದೆ ಹೋದ್ರೂ ಚೆನ್ನಾಗಿರುತ್ತೆ ಅದು ಪಾಯಸ, ಏನು ಇದಾಗಿರಲ್ಲ. ಒಂಚೂರು ಪಾಯಸದೊಳಗೆ ಒಂದೊಂದು ದ್ರಾಕ್ಷಿ ಗೋಡಂಬಿ ಸಿಕ್ಕಲಿ ಅಂದ್ಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಇಲ್ಲದೆ ಹೋದ್ರೂ ಚೆನ್ನಾಗಿರುತ್ತೆ ಅದು ಪಾಯಸ, ಏನು ಅಷ್ಟು ಇದಾಗಿರಲ್ಲ. ಉರಿನ ಕಮ್ಮಿ ಮಾಡ್ಕೊಂಡು ಹಾಕ್ಕೋಬೇಕು, ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಅದು ಸೀದೋಗ್ಬಿಡುತ್ತೆ ದ್ರಾಕ್ಷಿ, ಒಣ ದ್ರಾಕ್ಷಿ. ಹಾಗಾಗಿ ಅದನ್ನ ಇದು ಮಾಡಿಬಿಟ್ಟು ಪಾಯಸಕ್ಕೆ ಹಾಕ್ಬಿಟ್ಟು ಆ ಕಡೆಯೇ.